ಟುಡೇ ಲೆಟರ್ಸ್ ಲುಕ್ ಅಟ್ ದಿ ಎಕ್ಸರ್ ತಿಳಿಕನ್ನಡ ಗ್ರೇಡ್ ಫೈವ್ ಪೊಯಂ ಸಾರುತ್ತಿದೆ ಸೃಷ್ಟಿ ಸೊ ದ ಫಸ್ಟ್ ಮೇನ್ ಇಸ್ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಆನ್ಸರ್ ದ ಫಾಲೋಯಿಂಗ್ ಕ್ವೆಸ್ಟನ್ಸ್ ಇನ್ ಒನ್ ಸೆಂಟೆನ್ಸ್ ಕವಿಯು ಸೃಷ್ಟಿಯ ಯಾವ ಯಾವ ವಸ್ತುಗಳಲ್ಲಿ ಸವಿಯಿದೆ ಎನ್ನುತ್ತಾರೆ ಸೊ ವಾಟ್ ಆರ್ ಆಲ್ ದಿ ಆಬ್ಜೆಕ್ಟ್ಸ್ ಇನ್ ನೇಚರ್ ದಟ್ ಆರ್ ಸ್ವೀಟ್ ಕವಿಯು ಹಣ್ಣು ಬೆಣ್ಣೆ ಕೆನೆ ಮೊಸರು ಹಾಲು ಕಂದ ಜೇನು ರಸಗಬ್ಬು ಬಾಳೆಹಣ್ಣು ಎಳನೀರು ಹೊಳೆ ಹಾಲ್ದೆನೆಯ ಕಾಳು ಈ ಎಲ್ಲಾ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ ಸೊ ದ ಪೊಯೆಟ್ ಇಸ್ ಡಿಸ್ಕ್ರೈಬಿಂಗ್ ಆಲ್ ದೀಸ್ ಆಬ್ಜೆಕ್ಟ್ಸ್ ವಿಚ್ ಇಸ್ ಲಿಸ್ಟೆಡ್ ಹಿಯರ್ ಹ್ಯಾವ್ ಅ ಸ್ವೀಟ್ ಆರ್ ಆ ವೆರಿ ಟೇಸ್ಟಿ ಸೊ कविय हूँ हूँ मोसू कूटूनी बाज बनाना इज अ को इज रिवर् वाटर हाल का कैन बी एक्सट्राक्टेडक्ट ಟೇಸ್ಟಿ ಆರ್ ಆರ್ ಸ್ವೀಟ್ ವಸ್ತುಗಳಲ್ಲಿ ಪ್ರಕೃತಿ ಚವಿಯಾಗಿ ನಿಂತಿದೆ ಇನ್ ವಾಟ್ ಆರ್ ಆಲ್ ದಿ ಆಬ್ಜೆಕ್ಟ್ಸ್ ವೆರ್ ಯು ಕ್ಯಾನ್ ಸೀ ದಟ್ ನೇಚರ್ ಈಸ್ ಶೈನಿಂಗ್ ತಾರೆ ಚಂದ್ರ ಸೂರ್ಯ ರನ್ನ ಕಂಚು ಮಿಂಚು ಮುತ್ತು ಚಿನ್ನ ಜ್ಯೋತಿ ನಯನ ಉಷೆ ಹೊಂಬಣ್ಣ ಈ ಎಲ್ಲಾ ವಸ್ತುಗಳಲ್ಲಿ ಪ್ರಕೃತಿ ಚವಿಯಾಗಿ ನಿಂತಿದೆ ಸೊ ತಾರೆ ಸ್ಟಾರ್ಸ್ ಚಂದ್ರ ಇಸ್ ಮೂನ್ ಸೂರ್ಯ ಇಸ್ ಸನ್ ರನ್ನ ಇಸ್ ಪ್ರೆಶ್ ಜೆಮ್ಸ್ ಕಂಚು ಇಸ್ ಬ್ರಾನ್ಸ್ ಮಿಂಚು ಇಸ್ ದ ಲೈಟ್ನಿಂಗ್ ಮುತ್ತು ಇಸ್ ಪರ್ಲ್ಸ್ ಚಿನ್ನ ಇಸ್ ಗೋಲ್ಡ್ ಜ್ಯೋತಿ ಇಸ್ ದ ಫ್ಲೇಮ್ ಫ್ರಮ್ ಲ್ಯಾಂಪ್ ಆರ್ ಅ ಕ್ಯಾಂಡಲ್ ನಯನ ಇಸ್ ಐಸ್ ಉಷಯ ಹೊಂಬಣ್ಣ ಮೀನ್ಸ್ ದ ಗೋಲ್ಡನ್ ರೇಸ್ ಆಫ್ ದ ಸನ್ In all these objects, we can see shine or we can see it bright. We can see light or shine from all these objects. Then the next question is kavi So, in a poem, how should the words and the meanings of the poem be? How has the poet described it? ಸೊ ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಮತ್ತು ಅರ್ಥಗಳು ಬೆಳಕಾಗಿ ಇರಬೇಕೆಂದು ಕವಿ ಹೇಳುತ್ತಾರೆ ಸೊ ಅ ಪೋಯಂ ದ ವರ್ಡ್ಸ್ ಶುಡ್ ಬಿ ವೆರಿ ಸ್ವೀಟ್ ಅಂಡ್ ದ ಮೀನಿಂಗ್ ಶುಡ್ ಬಿ ವೆರಿ ಬ್ರೈಟ್ ಅಂಡ್ ಮೀನಿಂಗ್ ಫುಲ್ ಸೊ ಇನ್ನ ಪೋಯಂ ದ ವರ್ಡ್ ಶುಡ್ ಬಿ ಸ್ವೀಟ್ ಅಂಡ್ ಮೀನಿಂಗ್ ಫುಲ್ ದಿಸ್ ಇಸ್ ಹೌ ದ ಪೋಯಟ್ ಇಸ್ ಡಿಸ್ಕ್ರೈಬ್ ಹೌ ಅ ಪೋಯಂ ಶುಡ್ ಬಿ ದೆನ್ ಬಾಳುವೆಯ ಸವಿ ಬೆಳಕನ್ನು ಎಲ್ಲಿ ಕಾಣಬೇಕು ಸೊ the life's beauty or the brightness and light of our life where can we see So so it should be in a poet who is able to understand the nature where nature is announcing be sweet, be bright So a poet should be able to understand that and write a beautiful poem which gives us this message. ಬರೆಯು ಬರೆಯುವವರು ಮೀನ್ಸ್ ಅ ಪರ್ಸನ್ ಹೂ ರೈಟ್ಸ್ ಮೀನ್ಸ್ ಹಿ ಕೆನ್ ಆಲ್ಸೋ ಬಿ ಅ ಪೋಯೆಟ್ ದೆನ್ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಆನ್ಸರ್ ಅ ಫಾಲೋಯಿಂಗ್ ಕ್ವೆಸ್ಟನ್ಸ್ ಇನ್ ತ್ರೀ ಟು ಫೋರ್ ಸೆಂಟೆನ್ಸಸ್ ಕವಿ ನಮ್ಮ ಬದುಕು ಯಾವ ರೀತಿ ಸವಿಯಾಗಬೇಕೆಂದು ಬಯಸುತ್ತಾರೆ ಸೊ ಹೌ ಡಸ್ ದ ಪೋಯೆಟ್ ವಿಶ್ ದಟ್ ಆರ್ ಲೈಫ್ ಶುಡ್ ಬಿ ಸ್ವೀಟ್ ಹಣ್ಣಿನಲ್ಲಿ ಕಂದದಲ್ಲಿ ಜೇನಿನಲ್ಲಿ ರಸಗಬ್ಬು ಬಾಳೆಯಲ್ಲಿ ಎಳನೀರು ಹೊಳ ಸಿಹಿಯಂತೆ ಬೆಣ್ಣೆಯಲ್ಲಿ ಹಾಲಿನಲ್ಲಿರುವ ಕೆನೆಮೊಸರಂತೆ ನಮ್ಮ ಬದುಕು ಸವಿಯಾಗಬೇಕೆಂದು ಕವಿ ಬಯಸುತ್ತಾರೆ ಸೊ ದ ಪಟ್ ವಿಚ್ ಇಸ್ ದಟ್ ಜಸ್ಟ್ ಲೈಕ್ ಹೌ ದ ಫ್ರೂಟ್ಸ್ ದ ರೂಟ್ಸ್ ಹನಿ ಶುಭಕೇನ್ ಬನಾನಾ ಟೆಂಡರ್ ಕೋಕೋನಟ್ ವಾಟರ್ ರಿವರ್ ವಾಟರ್ ಹೌ ದರ್ ಇಸ್ ಸ್ವೀಟ್ನೆಸ್ ಇನ್ ಆಲ್ ಆಫ್ ದೀಸ್ And how there is uh, uh, curd which you can extract from the milk, like that, our life also should be very tasty and sweet. Then, Baduku, Chaviyaga Beku Yambudakke Kavi Koduva Udaharane Galavahu. What are the examples that the poet is giving to tell that our life should be bright? Tareyante, Chandranante, Suryanante, Rannadante, Kanchinante. ಮಿಂಚಿನಂತೆ ಮುತ್ತಿನಂತೆ ಚಿನ್ನದಂತೆ ಜ್ಯೋತಿಯಂತೆ ಉಷಯ ಹೊಂಬಣ್ಣದಂತೆ ಈ ಎಲ್ಲದಲ್ಲಿರುವ ಹೊಳಪಿನಂತೆ ಬದುಕು ಚವಿಯಾಗಬೇಕು ಎಂಬುದಕ್ಕೆ ಕವಿ ಕೊಡುವ ಉದಾಹರಣೆಗಳಾಗಿವೆ ಸೊ ದೀಸ್ ಆರ್ ಆಲ್ ದಿ ಎಕ್ಸಾಂಪಲ್ಸ್ ದಟ್ ಪೋಯಟ್ ಇಸ್ ಗಿವನ್ ಸ್ಟಾರ್ ಮೂನ್ ಸನ್ ಫ್ರೆಶಸ್ ಜೆಮ್ಸ್ ಬ್ರಾನ್ಸ್ ಲೈಟ್ನಿಂಗ್ ಪರ್ಲ್ಸ್ ಗೋಲ್ಡ್ ಅಂಡ್ ದ ಫ್ಲೇಮ್ ಫ್ಲೇ ಫ್ಲೇಮ್ ಫ್ರಮ್ ದ ಲ್ಯಾಂಪ್ ಆಫ್ ದ ಕ್ಯಾಂಡಲ್ ಅಂಡ್ ದ Golden rays of the sun. From These are all the examples that the poet is given to tell that we should be as bright like them. Then, Siddhaya Purani Yava Riti Kaviyaga Bekendu Heluttare. So, what kind of a poet should we become? Is, uh, how is the poet describing what kind of a poet you can become? ಸೊ ಶಬ್ದಲ್ಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ ಬಹಳ ಭವ್ಯತೆಯ ಸವಿಯಾದ ಗುಣಗಳನ್ನು ರೂಢಿಸಿಕೊಂಡು ಅರ್ಥಪೂರ್ಣ ಕವಿಯಾಗಬೇಕೆಂದು ಕವಿ ಹೇಳುತ್ತಾರೆ ಸೊ ವೆನ್ ಯು ರೈಟ್ ಅ ಪೋಯಮ್ ಯೋರ್ ವರ್ಡ್ ಶುಡ್ ಬಿ ಸ್ವೀಟ್ ದ ವರ್ಡ್ಸ್ ಶುಡ್ ಬಿ ಮೀನಿಂಗ್ ಫುಲ್ ಆ್ಯಂಡ್ ಇಟ್ ಶುಡ್ ಟೀಚಸ್ ಅ ಮೆಸೇಜ್ ಟು ಬಿ ನೋಬಲ್ ಹೌ ಟು ಲೀಡ್ ಅ ನೋಬಲ್ ಲೈಫ್ ಸೊ ಆಲ್ ದೀಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅ ಪರ್ಸನ್ ಹೂ ಪ್ರಾಕ್ಟಿಸ ಆಲ್ ದೀಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂಡ್ ರೈಟ್ಸ್ ದೆಮ್ ಅಸ್ ಅ ಬ್ಯೂಟಿಫುಲ್ ಪೋಯಮ್ ದಟ್ ಇಸ್ ಹೌ ಅ ಪೋಯ್ ಪೋಯಟ್ ಕ್ಯಾನ್ ಬಿ ಓಕೆ ದೆನ್ ನೆಕ್ಸ್ಟ್ ಒನ್ ಇಸ್ ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಸೊ ಯು ಹಾವ್ ಟು ಮೆಮೊರೈಸ್ ದಿಸ್ ಪಾರ್ಟ್ ಸೊ ದಿಸ್ ಇಸ್ ಅ ಫಸ್ಟ್ ಪ್ಯಾರಾಗ್ರಾಫ್ ಆಫ್ ದ ಪೊಯಂ ವಿಚ್ ಯು ಹ್ಯಾವ್ ಟು ಕಂಪ್ಲೀಟ್ ಅಂಡ್ ಮೆಮೊರೈಸ್ ಇಟ್ ದೆನ್ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಸೊ ದೆರ್ ಆರ್ ಆಪ್ಷನ್ಸ್ ಗಿವನ್ you have to fill in the blank with the correct option savi irugudu ivugalalli savi is taste or sweetness in what objects is it uh, there Haninali benneyalli means fruit and butter thareyalli chandranalli star and moon kallinalli mullinalli stone and thorn muttinalli chinnadalli pearl and gold so what in among the options given which is the one which is sweet or which ಹ್ಯಾಸ್ ಅೈಸ್ ಟೇಸ್ಟ್ ಸೊ ಇಟ್ಸ್ ಅ ಫಸ್ಟ್ ಆಪ್ಷನ್ ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ ಫ್ರೂಟ್ ಅಂಡ್ ಬಟರ್ ದೆನ್ ಎಳೆ ನೀರು ಹೊಳೆ ನೀರು ಹಾಲ್ದನೆಯ ಕಾಲ್ ಕಾಳಿನಲ್ಲಿ ಸಾರುತ್ತಿದೆ ಸೃಷ್ಟಿ ಡ್ಯಾಶ್ ನಿಂದು ಚವಿಯಾಗಿ ಸವಿಯಾಗಿ ಕವಿಯಾಗಿ ಬೆಳಕಾಗಿ ಸೊ ಚವಿ ಇಸ್ ಬ್ರೈಟ್ ಓಕೆ ಎಳೆ ನೀರು ದ ಟೆಂಡರ್ ಕೋಕೋನಟ್ ವಾಟರ್ ಅಂಡ್ ಹೊಳೆ ನೀರು ಈಸ್ ರಿವರ್ ವಾಟರ್ So these don't talk about brightness, they talk about taste or sweetness. So the answer should be saviyagi. Then chavi irudu ivugalali. So where is brightness? Which which of these objects have brightness? Kandadali Jaininali. This means roots and honey. No, this doesn't have any brightness. Tare chandranalli. Yes, Tare is star and Chandra is moon. These have these are bright. ಹಾಲ್ದನೆಯ ಕಾಳಿನಲ್ಲಿ ಗ್ರೈನ್ಸ್ ಫ್ರಮ್ ವಿಚ್ ಮಿಲ್ಕ್ ಕ್ಯಾನ್ ಎಕ್ಸ್ಟ್ರಾಕ್ಟೆಡ್ ನೋ ದೇ ಕೆ ನಾಟ್ ಬಿ ಬ್ರೈಟ್ ಕಲ್ಲಿನಲ್ಲಿ ಮುಳ್ಳಿನಲ್ಲಿ ಸ್ಟೋನ್ಸ್ ಅಂಡ್ ಟಾರ್ನ್ಸ್ ಡೂ ಆರ್ ದೇ ಬ್ರೈಟ್ ನೋ ಸೊ ದ ಆನ್ಸರ್ ಇಸ್ ತಾರೆಯಲ್ಲಿ ಚಂದ್ರನಲ್ಲಿ ವೆನ್ ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಅರ್ಥ ಡ್ಯಾಶ್ ಇರಬೇಕೆಂದು ಕವಿ ಹೇಳುತ್ತಾರೆ ಸೊ ಇನ್ ಅ ಪೋಯಂ ಯೋರ್ ವರ್ಡ್ ಶುಡ್ ಬಿ ಸ್ವೀಟ್ ಅಂಡ್ ಯೋರ್ ವರ್ಡ್ಸ್ ಅಂಡ್ ಯೋರ್ ವರ್ಡ್ಸ್ ಶುಡ್ ಬಿ ಡ್ಯಾಶ್ ಸಿಹಿಯಾಗಿ Already, we have told that here. Shabda Sivya. Artha cannot be sweet. Okay, The meaning cannot be sweet. The meaning should be something else. It cannot be Sihi. It cannot be Savi. It cannot be Vogaragi. It has to be Belakagi. It should be bright. That means your words should be meaningful and should give you some good message. ದೆನ್ ಬಾಳುವೆಯ ಸವಿ ಬೆಳಕ ಡ್ಯಾಶ್ ಬೇಕಾಗಿದೆ ಬರೆಯುವವ ಬೇಕಾಗಿದೆ ಸೊ ದ ಶುಡ್ ಬಿ ಅ ಪೋಯಟ್ ಹೂ ಶುಡ್ ಹೂ ಇಸ್ ಏಬಲ್ ಟು ಟೆಲ್ ದ ಬ್ಯೂಟಿ ಯೂಸ್ ದ ಬ್ಯೂಟಿಫುಲ್ ಥಿಂಗ್ಸ್ ಫ್ರಮ್ ನೇಚರ್ ಮೀನ್ಸ್ ಸ್ವೀಟ್ ವರ್ಡ್ಸ್ ಆಂಡ್ ಬ್ರೈಟ್ ಅಂಡ್ ಮೀನಿಂಗ್ ಫುಲ್ ವರ್ಡ್ಸ್ ಹೂ ಕ್ಯಾನ್ ರೈಟ್ ಇಟ್ ಇಟ್ಸ್ ಓನ್ ದ ಪೋಯಟ್ ಸೊ ಇಟ್ ಇಸ್ ಬರೆಯುವವ ನಾವು ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಯು ಹ್ಯಾವ್ ಟು ಮೇಕ್ ಸೆಂಟೆನ್ಸ್ ಗಿವನ್ ಯೂಸಿಂಗ್ ದ ಗಿವನ್ ವರ್ಡ್ಸ್ సో ద వర్డ్స్ గివన్ ఆర్ సారు సారు మిన్స్ టు అనౌన్స్ సో హియర్ ఇస్ సూచన ఫలక ముఖ్యవాల విషయాలను సారూచనా ఫలక మీన్స్ నోటస్ బోర్డ్స్ బోర్డ్ ఇంపార్టెంట్ ఇన్ఫర్మేషన్ ఇస్ అనౌన్స్డ్ ముఖ్యవద విషయ ముఖ్యవ ముఖ్య ఇస్ ఇంపార్టెంట్ విషయ ఇస్ ఇన్ఫర్మేషన్ సో అం నోటస్ బోర్డ్ ఇంపార్టెంట్ ఇన్ఫర్మేషన్ ఇస్ అనౌన్స్డ్ సృష్టి ಸೃಷ್ಟಿ ಇಸ್ ನೇಚರ್ ಆರ್ ಕ್ರಿಯೇಷನ್ ಈ ಸೃಷ್ಟಿಯು ತುಂಬಾ ಸುಂದರವಾಗಿದೆ ದಿಸ್ ಕ್ರಿಯೇಷನ್ ಆರ್ ದಿಸ್ ನೇಚರ್ ಇಸ್ ವೆರಿ ಬ್ಯೂಟಿಫುಲ್ ಸವಿ ಸವಿ ಇಸ್ ಟೇಸ್ಟ್ ಸೊ ಹಣ್ಣುಗಳ ರುಚಿ ಸವಿಯಾಗಿರುತ್ತದೆ ಸೊ ದ ಫ್ರೂಟ್ಸ್ ದ ಟೇಸ್ಟ್ ಆಫ್ ದ ಫ್ರೂಟ್ಸ್ ಇಸ್ ವೆರಿ ನೈಸ್ ಇಟ್ ಇಸ್ ವೆರಿ ಟೇಸ್ಟಿ ಅಂಡ್ ಸ್ವೀಟ್ ಹೊಂಬಣ್ಣ ಹೊಂಬಣ್ಣ ಇಸ್ ದ ಗೋಲ್ಡನ್ ರೇಸ್ ಆರ್ ದ ಗೋಲ್ಡನ್ ಕಲರ್ ರೆಡಿಶ್ ಗೋಲ್ಡ್ ಕಲರ್ ದಟ್ ಇಸ್ ಅ ಮೀನಿಂಗ್ ಹೊಂಬಣ್ಣ ಇಸ್ ರೆಡಿಶ್ ಗೋಲ್ಡ್ ಕಲರ್ ಸೂರ್ಯ ಉದಯವಾಗುವ ಸಮಯ ಆಕಾಶವು ಹೊಂಬಣ್ಣದಿಂದ ಕೂಡಿರುತ್ತದೆ ಸೂರ್ಯ ಉದಯ ಮೀನ್ಸ್ ವೆನ್ ದ ಸನ್ ಇಸ್ ರೈಸಿಂಗ್ ಹೌ ಡಸ್ ದ ಸ್ಕೈ ಲುಕ್ ಇಟ್ ಲುಕ್ಸ್ ರೆಡಿಶ್ ಗೋಲ್ಡನ್ ಇನ್ ಕಲರ್ ದೆನ್ ಚವಿ ಚವಿ ಇಸ್ ಬ್ರೈಟ್ ದೀಪದ ಜ್ಯೋತಿ ಚವಿಯಾಗಿರುತ್ತದೆ ಸೊ ದ ಫ್ಲೇಮ್ ಆಫ್ ಅ ಲ್ ಲ್ಯಾಂಪ್ ಇಸ್ ವೆರಿ ಬ್ರೈಟ್ ದೆನ್ ನೆಕ್ಸ್ಟ್ ಎಕ್ಸರ್ ಸಾರುತ್ತಿದೆ ಸೃಷ್ಟಿ ಕವಿತೆಯ ಬೆಳ ಬಳಕೆಯಾಗಿರುವ ಪ್ರಾಸ ಪದಗಳನ್ನು ಹುಡುಕಿ ಬರೆಯಿರಿ ಪ್ರಾಸ ಮೀನ್ಸ್ ರೈಮಿಂಗ್ ಸೊ ವಿ ಟು ಫೈನ್ ರೈಮಿಂಗ್ ವರ್ಡ್ಸ್ ಫಾರ್ ದ ಗಿವನ್ ವರ್ಡ್ಸ್ ಲೈಕ್ ದ ಎಕ್ಸಾಂಪಲ್ ಯರ್ ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ ಸಿಮಿಲರ್ಲಿ ಎಳನೀರು ಹೊಳೆ ನೀರು ಕಂಚು ಮಿಂಚು ಮಿಂಚು ಕಂಚು ಮಿಂಚು ಸವಿ ಚವಿ ದೆನ್ runna chinna these are all the rhyming words so all the exercises are discussed here